ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ನಮಸ್ಕಾರ ನಮ್ಮ ಗುಂಡ್ಲಪೇಟೆ ತಾಲೂಕು ಕಂಡಂಥ ಧೀಮಂತ ನಾಯಕ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂತಹ ದಿವಂಗತ ಮಹಾದೇವ ಪ್ರಸಾದ್ ರವರ ಜನ್ಮದಿನ ಇರೋದ್ರಿಂದ ಈ ದಿನ ನಮ್ಮ ತಾಲೂಕಿನಂಥ ಗುಂಡ್ಲಪೇಟೆ ವಿಧಾನಸಭಾ ಕ್ಷೇತ್ರದ ಸಮಸ್ತ ಅಭಿಮಾನಿಗಳ ವತಿಯಿಂದ ಈ ದಿನ ಜನ್ಮದಿನವನ್ನ ಸಮಾಜಮುಖಿ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಜನ್ಮದಿನವನ್ನು ಆಚರಣೆ ಮಾಡಬೇಕು ಅಂತ ಈ ದಿನ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಏರ್ಪಾಡು ಮಾಡಿದ್ದೀವಿ ಎಲ್ಲ ಅಭಿಮಾನಿಗಳು ಎಲ್ಲ ಸ್ನೇಹಿತರು ಎಲ್ಲ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಎಲ್ಲರೂ ಸಹಕಾರ ನೀಡೋರೆ ಭಾಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತಾ ಇದೆ ತುಂಬ ಖುಷಿಯಾಯಿತು ಅವರು ಇದ್ದಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖುಷಿ ಪಡ್ತಾಯಿದ್ರು ಇರಲಿ ಇಲ್ಲ ಅಂದ್ರೂ ಇವಾಗ ಅವರ ಮಗ ಇದ್ದಾರೆ ಎಲ್ಲರ ಜೊತೆನೂ ಅದೊಂದು ಖುಷಿ ಇದೆ ಅವ್ರ ಬದಲು ಅವ್ರ ಮಗನನ್ನ ನೋಡಿ ಇವರೇ ಮದೇಪ್ರಸಾದ್ ಅಂತ ಜನ ಎಲ್ಲ ಇಷ್ಟಪಟ್ಟು ಆರೈಸ್ಕೊಂಡು ಮಾಡ್ತಾ ಇದ್ದಾರೆ ತುಂಬಾ ಖುಷಿ ಆಯ್ತು ಒನ್ ಸೆಕೆಂಡ್ ಹ್ಯಾಪಿ ಬರ್ಡೇ ಡೇ ಪ್ರಸಾದ್ ಸರ್ ಈ ದಿನ ಗುಂಡುಪೇಟೆಯ ಧೀಮಂತ ನಾಯಕ ಎಚ್ ಎಸ್ ಮಾಧೇವ್ರಸಾದ್ ರವರ ಜನ್ಮದಿನವನ್ನು ಈ ದಿನ ಆಚರಿಸ್ತಿದ್ದೇವೆ ಈ ದಿನ ಅವ್ರ ಜನ್ಮದಿನ ನಾವು ಸಮಾಜಮುಖಿ ಕೆಲ್ಸದ ಕೆಲಸಗಳ ಮೂಲಕ ನಾವು ಈ ದಿನ ಆಚರಿಸ್ತಿದ್ದೀವಿ ಮಾಧೇವ್ರಸಾದ್ ಐವತ್ತೈದು ವರ್ಷ ಈ ಟೈಮ್ ಹೋಗಿರೋದು ನಮಗೆಲ್ಲ ದುಃಖ ಬಂತು ಇಷ್ಟೊತ್ತಿಗೆ ಮಾದೇವ ಪ್ರಸಾದ್ ಇದ್ರೆ ಸಿ ಎಮ್ ಆಗಿರೋರು ಕರ್ನಾಟಕದಲ್ಲಿ ಅರ್ಥ ಮಾಡ್ಕೊಳ್ಳಿ ಈಗ ಗಣೇಶ್ ಪ್ರಸಾದ್ ಇವ್ರ ಮಗ ಭಾಳ ಚೆಂದಾಗಿ ಯುವಕನಾಗಿದ್ದರು ದಾನ ಕರ್ನ ರೀತಿ ದಾನ ಕೊಡೋದ್ರಲ್ಲಿ ವರ್ಷ ವ್ಯವಹಾರ ಮಾಡೋದ್ರಲ್ಲಿ ವರ್ಷ ಯಾವುದೇ ಮಿನಿಸ್ಟ್ರಿ ಇರಲಿ ಸಹಕಾರ ತಗೊಂಬಂದು ಗುಂಡ್ಲಿಪೇಟೆ ತಾಲೂಕು ಅಭಿವೃದ್ಧಿ ಮಾಡ್ತಾನೆ ಅಂತ ಈ ಮೂಲಕ ಮಾಧೇವ ಪ್ರಸಾದ್ನ ಪುತ್ರನಿಗೆ ಜೈವಾಗಲಿ ಅಂತ ಈ ಮಂತ್ರ ಒಂದು ಜಾತಿ ಸೀಮಿತಗಿಟ್ಟಿಲ್ಲ ಎಲ್ಲ ನೂರ ಜಾತಿಗೂ ನಾಯಕ ಅಂದ್ರೆ ನಮ್ಮ ಗಣೇಶ್ ಪ್ರಸಾದ್ ಮಾಧೇವ ಪ್ರಸಾದ್ವು ಇವರು ಇವ್ರನ್ನ ನಡ್ತಲಿ ಅವರು ಗಣೇಶ್ ಪ್ರಸಾದ್ ಹೋಯ್ತಾರೆ ಅಂತ ಹೇಳ್ತಾರೆ ನನ್ನೊಂದೊಂದು ಹೇಳಿ ಮಿಸ್ ಯು ಕ್ಯಾಪ್ಟನ್ ಅಂತ ಹೇಳೋಕೆ ಶುರು ಮಾಡ್ತೀನಿ ಯಾಕೆಂದರೆ ನಮ್ಮ ಜಿಲ್ಲೆ ಇವತ್ತು ಪ್ರಗತಿ ಕಂಡಿದೆ ಅಂದರೆ ಅದು ಎಚ್ ಎಸ್ ಮಾಧೇವ್ರಸಾದ್ ಅವರು ಇದ್ದಾರೆ ಇವತ್ತು ನಮ್ಮ ಗುಡ್ಲುಪಡೆ ಅನ್ನೋ ಹೆಸರನ್ನ ಯಾರಾದರೂ ಗುರ್ತಿಸ್ತಾರೆ ಆದರೆ ಪ್ರಸಾದ್ ಅವರೇ ಕಾರಣ ಅವ್ರ ಸ್ಥಾನನ ತುಂಬಕ್ಕೆ ನಮ್ಮ ಹೆಮ್ಮೆಯ ಶಾಸಕರು ಬಂದಿದ್ದಾರೆ ಅವ್ರನ್ನ ಅವರಲ್ಲಿ ಕಾಣ್ತಾ ಅಥವಾ ಬಡವರು ಉದ್ದಾರ ಆಯ್ತಿದ್ದಾರೆ ಅಂದರೆ ಇವತ್ತು ಅವ್ರ ಮಗ ಅವರಿಂದ ಕ್ಯಾಪ್ಟನ್ನ ಮಿಸ್ ಮಾಡ್ಕೊತಾ ಇವತ್ತು ಏನು ಸರ್ಕಾರಿ ಕಚೇರಿ ಆಗಲಿ ಶಾಲೆ ಆಗಲಿದೆ ಇದನ್ನೆಲ್ಲ ಪ್ರತಿ ಕ್ಷಣ ಒಂದೊಂದು ಜೀವನ ನೆನೆಸ್ಕೊಳ್ತಾ ಇದ್ದಾರೆ ಅಂದರೆ ಅದಕ್ಕೆ ಎಚ್ ಎಸ್ ಮಾಧೇವ್ರಸಾದ್ ಅವ್ರ ಕಾರಣ ವಿ ಮಿಸ್ ಯು ಕ್ಯಾಪ್ಟನ್ ವಿಶು ಹ್ಯಾಪಿ ಬರ್ತ್ಡೇ ದಿವಾಂಗದ ಎಚ್ ಎಸ್ ಮಾಧವಪ್ರಸಾದ್ ಅವರ ಜನ್ಮದಿನ ಅದನ್ನು ನಾವು ತುಂಬ ಗ್ರ್ಯಾಂಡಾಗಿ ತುಂಬ ಖುಷಿಯಾಗಿ ಎಲ್ಲರೂ ಸೇರಿ ಆಚರಿಸಿದ್ದೀವಿ ತುಂಬ ಖುಷಿ ಇದೆ ವಿಶ್ ಯು ಹ್ಯಾಪಿ ಬರ್ಡೇ ಎಚ್ ಎಸ್ ಪ್ರಸಾದ್ ಈ ದಿನ ನಮ್ಮ ಗಣೇಶ್ ಪ್ರಸಾದ್ ಅವರ ತಂದೆ ಪ್ರಸಾದ್ ಸಾಹೇಬರಿಗೆ ಹುಟ್ಟುಹಬ್ಬದ ದಿನ ಇವತ್ತಿನ ದಿನ ನಮ್ಗೆ ಕರ್ನಾಟಕದಲ್ಲಿ ಒಳ್ಳೆಯ ಹೆಸರು ಮಾಡಿದರು ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ಭಾಳ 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 ಚೆನ್ನಾಗಿ ಕೆಲಸಗಳು ಮಾಡಿದರು ಕೆಲಸ ಕಾರ್ಯಗಳ ಅವ್ರ ತ ಮಗ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅವ್ರ ಮಗನ ನೋಡಿ ನಾವು ಅವ್ರ ತಂದೆಯ ಮರೆತಾಯಿದ್ದೀವಿ ಯಾಫಿ ಬರ್ತ್ಡೇ ಮಧೇವ್ ಪ್ರಸಾದ್ ಕರ್ನಾಟಕ ರಾಜ್ಯ ಧೀಮಂತ ನಾಯಕರು ಆದಂಥ ಶ್ರೀ ಎಚ್ ಎಮ್ ಎಚ್ ಎಸ್ ಪ್ರಸಾದ್ ಅವರ ಅರವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಉಚಿತ ಹಣ್ಣು ಹಂಪಲ ಮತ್ತು ಬ್ರೆಡ್ ವಿತರಣೆ ಹಾಗೂ ದಾಸೋ ವ್ಯವಸ್ಥೆಯನ್ನು ಇವತ್ತು ಅವರ ಅಭಿಮಾನಿಗಳ ಕಡೆಯಿಂದ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಂದ ಮಾಡ್ತಾ ಇದ್ದೀವಿ ಇಲ್ಲಿನ ನಮ್ಮ ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಗಣೇಶ ಪ್ರಸಾದವರ ಅವರ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಆಚರಣೆ ಪ್ರಯತ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಪಡೆದಿದೆ ಎಲ್ಲರೂ ಸಹ ಹಣ್ಣು ಹಂಪಲವನ್ನು ವಿತರಣೆ ಮಾಡ್ತಿದ್ದೀವಿ ಇಪ್ಪತ್ತೇಳನೇ ವರ್ಷದ ದಿವಂಗತ ಎಚ್ ಎಸ್ ಮಹಾದೇವ ಪ್ರಸಾದ್ ಅವರವರ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ ತಾಲೂಕಿನ ಪೂರ್ತಿ ನೂರೆಂಬತ್ತು ಗ್ರಾಮ ಸೇರಿ ಇವತ್ತು ಒಂದು ಸಮಾರಂಭವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ ಪ್ರತಿಯೊಂದು ತಾಲೂಕಲ್ಲೂ ಪ್ರತಿಯೊಂದು ಗೇಟು ಸಂಬಂಧ ಎಲ್ಲಾದರಲ್ಲೂ ನಾವು ಆರಂಭಿಸ್ತಾ ಇದ್ದೀವಿ ಇವತ್ತು ಅಭಿವೃದ್ಧಿಯ ಅರಿಕಾರರಾದಂಥ ಶ್ರೀಮಾನ್ ಎಸ್ ಮಾದೇವ್ ಸಾಹೇಬ್ರಿಗೆ ಎಸ್ ಈ ದಿನ ದಿವಂಗತ ಎಚ್ ಎಸ್ ಮಹದೇವ್ ಪ್ರಸಾದ್ರು ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಇವರ ಅರವತ್ತೇಳನೇ ಜನ್ಮದಿನದ ಪ್ರಯುಕ್ತ ಜನಪ್ರಿಯ ಶಾಸಕರಾದ ಶ್ರೀ ಎಚ್ ಎಫ್ ಗಣೇಶ್ ಪ್ರಸಾದ್ ಸಾಹೇಬರು ಈ ದಿನ ನಮ್ಮ ಗುಂಡ್ಲಪೇಟೆ ಸಾರ್ವಜನಿಕ ಆಸ್ಪತ್ರೆಗೆ ತೆರಳಿ ಹಣ್ಣು ಹಂಪಲು ರೋಗಿಗಳಿಗೆ ವಿತರಣೆ ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರಂಭಗೊಂಡು ಎಟ್ಟು ಪ್ರಸಾದ್ರವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನೇಳನೇ ಇಸ್ವಿವರೆಗೆ ಐದು ಬಾರಿ ಶಾಸಕರಾಗಿ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಾರೆ ಇವರ ಅವ ಇವರ ಅವಧಿಯಲ್ಲಿ ನಮ್ಮ ಗುಂಡ್ಲುಪೇಟೆಗೆ ಜಿ ಟಿ ಟಿ ಐ ಕಾಲೇಜು ಐ ಟಿ ಐ ಕಾಲೇಜು ಮೆಡಿಕಲ್ ಕಾಲೇಜು ಬುಡ್ಲುಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಹಾಗೂ ಬರ್ಗಿ ಪಾಲಿಟೆಕ್ನಿಕ್ ಕಾಲೇಜು ಇನ್ನೂ ಮುಂತಾದ ಕೊಡುಗೆಗಳನ್ನು ನೀಡಿರುತ್ತಾರೆ ಇವತ್ತು ಮಾನ್ಯ ಶ್ರೀ ಮಹಾದೇವ ಪ್ರಸಾದ್ ರವರ ಬರ್ತ್ಡೇ ಆದ್ದರಿಂದ ನಮ್ಮ ಎಮ್ ಎಲ್ ಎ ಸಾಹೇಬರು ನಮ್ಮ ಎಲ್ಲ ಪೇಷೆಂಟ್ಗಳಿಗೂ ಹಣ್ಣು ಬೆಡ್ಡು ಮತ್ತು ಹಾಲನ್ನು ವಿತರಣೆ ಮಾಡಿದ್ದಾರೆ ಇದು ತುಂಬ ಒಳ್ಳೆಯ ಸಂತೋಷದ ವಿಷಯ ಎಲ್ಲ ಪೇಷೆಂಟ್ಗೂ ಅನುಕೂಲ ಆಗಲಿ ಸಾಹೇಬ್ರಿಗೆ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ದಿವಂಗತ ಎಚ್ ಎಂ ಮಹದೇವ್ ಪ್ರಸಾದ್ ಸಾಹೇಬರು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಚಾಮರಾಜನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಮಾಡಲು ಮಾದೇಪ್ರಸಾದ್ ಸಾಹೇಬ್ರೇ ಕಾರಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀವಿ ಚಾಮರಾಜನಗರ ಜಿಲ್ಲೆಯ ಅಭಿವೃದ್ಧಿಯ ಅಧಿಕಾರರಾದ ಎಚ್ ಎಸ್ ಮಾದೇವ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಚಾಮರಾಜನಗರ ಜಿಲ್ಲೆ ಅಭಿವೃದ್ಧಿ ಅಧಿಕಾರರು ಹಾಗೂ ಚಾಮರಾಜನಗರದಲ್ಲಿ ಕ್ಯಾಪ್ಟನ್ ಅಂತ ಖ್ಯಾತಿ ಪಡೆದಿರುವ ಎಚ್ ಎಸ್ ಮಾಧೇವ ಪ್ರಸಾದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕುಡ್ಲಿಪೇಟೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಅಧಿಕಾರರಾದಂತಹ ಎಚ್ ಎಸ್ ಮಾದೇವ್ ಪ್ರಸಾದ್ ಅವರು ಇಲ್ಲಿನ ಕಲಿಯುಗದ ಭಗೀರಥ ಅಭಿವೃದ್ಧಿಯ ಹದಿ ಹರಿಕಾರ ಮತ್ತು ಶೈಕ್ಷಣಿಕ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೆಸರುವಾಸಿಯಾಗಿದ್ದಂಥ ಎಚ್ ಎಸ್ ಮಹದೇವ್ ಪ್ರಸಾದ್ ಸಾಹೇಬ್ರವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಮತ್ತು ಮತ್ತೆ ಹುಟ್ಟಿ ಬನ್ನಿ ಸರ್